ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೆ ಸುಬ್ರಹ್ಮಣ್ಯಂ ಸಾಹೇಬರು ಕೂಡ ಇಲ್ಲಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಹೋರಾಟದಲ್ಲಿ ಅವರಿಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ನಮ್ಮ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಎಸ್ ಕೃಷ್ಣಪ್ಪ ಸಾಹೇಬರು ಕೂಡ ಇಲ್ಲಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ಹಾಗೇನೆ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಎಲ್ಲ MRW, VRW, URW ಅವರು ಈ ಹೋರಾಟದಲ್ಲಿ ಏನು ಪಾಲ್ಗೊಂಡಿದ್ದಾರೋ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಈ ಹೋರಾಟದ ಒಂದು ಸ್ವಾಗತವನ್ನು ಕೋರ್ತಾ ಈ ಪ್ರತಿಭಟನೆಯ ಮೂಲ ಉದ್ದೇಶವನ್ನ ಕೃಷ್ಣಪ್ಪ ಸಾಹೇಬರು ಪ್ರಸ್ತುತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸ್ನೇಹಿತರೆ, ಅಲ್ಲೆಲ್ಲ ಶಾಪಿಂಗ್ ಮಾಲ್ಗೆ ಹೋಗಿರೋರು, ಮತ್ತೆ ಅಲ್ಲೆಲ್ಲ ಎಕ್ಸಿಬಿಷನ್ ನೋಡಕ್ ಹೋಗಿರೋರು, ಈ ಕಡೆ ಎಲ್ಲರೂ ಕೂಡ ಆಸನ ವ್ಯವಸ್ಥೆ ಇದೆ, ದಯವಿಟ್ಟು ಕೂತ್ಕೋಬೇಕು. ಯಾಕಂದ್ರೆ ನಿರ್ದೇಶಕರು ಬಂದಿದ್ದಾರೆ, ತಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಬೇಕು ಈ ಒಂದು ಸಮಯದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಬನ್ನಿ. ಆ ಕಡೆಯಿಂದ ಸುಮಾರು ಜನ ಹೋಗಿದ್ರೆ ಹೊರಗಡೆ ಎಲ್ಲ ನಾನು ಊಟ ಸಮಯ ಆದ್ರೂ ತಾವೆಲ್ಲ ಸಾಕ್ಷೀಭೂತರಾಗಬೇಕು ಅಂತೇಳಿ ಉದ್ದೇಶದಿಂದ ಎಲ್ಲರನ್ನೂ ಕರೀತಾ ಇದೀವಿ. ದಯವಿಟ್ಟು ಅಲ್ಲೆಲ್ಲ ಹೊರಗಡೆ ಇರುವಂತವ್ರನ್ನೂ ಕೂಡ ಬಂದು ಆಸೀನರಾಗಬೇಕಾಗಿ ಕೋರ್ತಾ ಇದೀವಿ. ಮಾನ್ಯ ನಿರ್ದೇಶಕರು, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬೆಂಗಳೂರು ರವರಿಗೆ ವಿವಿಧೋದ್ದೇಶ ಪುನರ್ವಸತಿ ಮತ್ತು ಗ್ರಾಮೀಣ ಪುನರ್ವಸತಿ ಹಾಗೂ ನಗರ ಪುನರ್ವಸತಿ URW ಕಾರ್ಯಕರ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ನಾವೊಂದು ಮನವಿಯನ್ನ ಕೊಡ್ತಾ ಇದ್ವಿ. ಆ ಮನವಿಯಲ್ಲಿ ನಾವು ವಿಕಲಚೇತನರ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ 2007 ಮತ್ತು 8ನೇ ಸಾಲಿನಿಂದ ಗ್ರಾಮೀಣ ಪುನರ್ವಸತಿ ಯೋಜನೆಯಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ VRW village rehabilitation worker ಅಂತೇಳಿ SLC pass ಆಗಿರುವಂತವ್ರನ್ನ, ಅದೇ ರೀತಿಯಲ್ಲಾಗಿ ಡಿಗ್ರಿ ಪಾಸ್ ಆಗಿರುವಂತವ್ರನ್ನ MRW ಅಂತೇಳಿ ತಾಲೂಕು ಪಂಚಾಯಿತಿಗಳಿಗೆ MRW ಆಗಿ, ಹಾಗೆಯೇ ನಗರ ಮತ್ತು ಪಟ್ಟಣ ಪಂಚಾಯಿತಿಗಳಿಗೆ URW ಅಂತೇಳಿ ನೇಮಕ ಮಾಡಿಕೊಂಡಿದೆ. ಕಳೆದ 16 ವರ್ಷಗಳಿಂದ ಈ ನೇಮಕಾತಿ, ಇದಕ್ಕೊಂದು ನೇಮಕಾತಿ ಸಮಿತಿ ಇದೆ. ಆ ನೇಮಕಾತಿ ಸಮಿತಿ ಮೂಲಕ ಆಯ್ಕೆ ಮಾಡಿಕೊಂಡು ಕಳೆದ 16 ವರ್ಷಗಳಿಂದ ನಾವು ಸೇವೆ ಸಲ್ಲಿಸಿ ಈಗ 17ನೇ ವರ್ಷಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ದೀವಿ. ಇಲ್ಲಿ ಒಟ್ಟು 6022 ಗ್ರಾಮ ಪಂಚಾಯಿತಿಗಳ ಪೈಕಿ 5860 VRW ರವರು ಹಾಗೂ 225 ತಾಲೂಕುಗಳ ಪೈಕಿ 175 ಜನ MRW ರವರು ಹಾಗೂ 2018ರಿಂದ 6613 ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಗಳ ಪೈಕಿ 380 URW ರವರು ನೇಮಕಗೊಂಡು ನಾವು ಕಳೆದ 16 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ.
ಹೀಗೆ ಒಟ್ಟು 6,422 ಕಾರ್ಯಕರ್ತರು ಕರ್ತವ್ಯ ನಿರ್ವಹಿಸುತ್ತಿದ್ದು, ಪ್ರಸ್ತುತ MRW ರವರಿಗೆ 15,000 ರೂಪಾಯಿ ಹಾಗೂ URW, VRW ಅವರಿಗೆ 9,000 ರೂಪಾಯಿಗಳನ್ನ ವೇತನವಾಗಿ ಪಾವತಿಸ್ತಾ ಇದೆ. ಕಳೆದ 17 ವರ್ಷಗಳಿಂದ ವಿಕಲಚೇತನರೇ ಆದ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರಿಗಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ MRW, VRW, URW ರವರ ಅವಿರತ ಶ್ರಮದಿಂದಾಗಿ ಇಂದು ಕಟ್ಟಕಡೆಯ ವಿಕಲಚೇತನರನ್ನು ಗುರುತಿಸಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತಂದು ಅವರಿಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ವೈದ್ಯಕೀಯ, ಔದ್ಯೋಗಿಕ ಪುನರ್ವಸತಿ ಕಲ್ಪಿಸುತ್ತಿದ್ದೇವೆ. ಈ ನೌಕರರ ಅವಿರತ ಶ್ರಮದಿಂದ ಮಾನ್ಯ ಕೇಂದ್ರ ಸರ್ಕಾರವು ವಿಕಲಚೇತನ ಕ್ಷೇತ್ರದಲ್ಲಿ 2018 ಮತ್ತು 19 ಹಾಗೆಯೇ 2019 ಮತ್ತು 20ನೇ ಸಾಲಿನಲ್ಲಿ ಇಲಾಖೆಗೆ ರಾಷ್ಟ್ರೀಯ ಪ್ರಶಸ್ತಿ ದೊರೆತಿರೋದು ಉಲ್ಲೇಖನೀಯ. ಆದರೆ 16 ವರ್ಷಗಳಿಂದ ಕಾರ್ಯಕರ್ತರು ಕರ್ತವ್ಯ ನಿರ್ವಹಿಸ್ತಾ ಇದ್ರು ಕೂಡ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇಲ್ಲದೆ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರಿಗಾಗಿ ಯಾವುದೇ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಕಡಿಮೆ ಇಲ್ಲದಂತೆ ಕರ್ತವ್ಯ ನಿರ್ವಹಿಸುತ್ತೇವೆ. ಇಲಾಖೆಗೆ ಗ್ರಾಮ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ ಕೊಂಡಿಯಂತೆ ಕರ್ತವ್ಯ ನಿರ್ವಹಿಸುತ್ತಾ ಯಾವುದೇ ಸೇವಾ ಭದ್ರತೆ ಸೌಲಭ್ಯಗಳಿಲ್ಲದೆ ಕರ್ತವ್ಯ ನಿರ್ವಹಿಸುತ್ತಾ ಇದ್ದು, ನಮ್ಮ ಸೇವೆಯನ್ನು ಪರಿಗಣಿಸಿ ಮಾನವೀಯತೆ ಆಧಾರದ ಮೇಲೆ ಕಾಯಂಗೊಳಿಸಬೇಕೆಂದು ಕಳೆದ 16 ವರ್ಷಗಳಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನ ಆಗಿರೋದಿಲ್ಲ. ನಮ್ಮ ಬೇಡಿಕೆಗಳು ಅರಣ್ಯ ರೋದನವಾಗಿದೆ. ಆದ್ದರಿಂದ ಈ ಕೆಳಕಂಡ ಬೇಡಿಕೆಗಳನ್ನ ಈ ಕೂಡಲೇ ಈಡೇರಿಸಬೇಕೆಂದು ವಿನಂತಿಗಳನ್ನು ಮಾಡ್ತಾ ಇದ್ದೀವಿ. ಬೇಡಿಕೆಗಳು: ಕಳೆದ 17 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ವಿವಿಧೋದ್ದೇಶ ಗ್ರಾಮೀಣ ನಗರ ಪುನರ್ವಸತಿ ಕಾರ್ಯಕರ್ತರನ್ನು ಸೇವೆಯನ್ನ ಕಾಯಂಗೊಳಿಸಬೇಕು. ಮಾನ್ಯರೇ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ರಾಜ್ಯ ಉಚ್ಚ ನ್ಯಾಯಾಲಯಗಳು ಹಲವಾರು ಸೇವಾ ಭದ್ರತಾ ಪ್ರಕರಣಗಳು ಯಾವುದೇ ವ್ಯಕ್ತಿಯು ರಾಜ್ಯ ಸರ್ಕಾರಿ ಅನುದಾನಿತ ಸಂಸ್ಥೆ ಅಥವಾ ಇಲಾಖೆಗಳಲ್ಲಿ 10ರಿಂದ 15 ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತಿದ್ದು, ಗುತ್ತಿಗೆ, ಹೊರಗುತ್ತಿಗೆ, ಅಡ್ಯಾಕ್, ಒಳಗುತ್ತಿಗೆ ಯಾವುದೇ ರೀತಿಯ ವೇತನವಾಗಿದ್ದರೂ ಸರಿ ಅವರನ್ನು ಕಾಯಂಗೊಳಿಸಬೇಕೆಂದು ತಮ್ಮ ತೀರ್ಪನ್ನು ನೀಡಿರುತ್ತವೆ. ಉದಾಹರಣೆಗೆ Karnataka veterinary animal husbandry fisheries ಹಾಗೂ ವರ್ಸಸ್ ನಾಗೇಂದ್ರ GSG ರವರ ಪ್ರಕರಣ ರಾಜ್ಯ ಹೈಕೋರ್ಟ್, ಇದನ್ನ ದಿನಾಂಕಗಳ ಸಮೇತ ಉಲ್ಲೇಖ ಹಾಕಿದ್ವಿ. ಇನ್ನು ಮುಂತಾದ ಇತ್ತೀಚೆಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಡಿಯಲ್ಲಿ 2017ರಿಂದ ಸೇವೆ ಸಲ್ಲಿಸುತ್ತಿರುವ ನೌಕರರನ್ನು ಘಟನೋತ್ತರ ಅನುಮೋದನೆಯಾಗಿ ಕಾಯಂಗೊಳಿಸಲು ಆದೇಶಿಸಲಾಗಿದೆ. ಹಾಗೆಯೇ ಪುರಸಭೆ, ನಗರಸಭೆಗಳಲ್ಲಿ ಪೌರ ಕಾರ್ಮಿಕರ ಸೇವೆಯನ್ನು ಕಾಯಂಗೊಳಿಸಲಾಗಿದೆ. ಆದ್ದರಿಂದ ಮಾನ್ಯ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯವರು ಆದೇಶ ಸಂಖ್ಯೆ WCD 120 PHP 2022 ದಿನಾಂಕ 21/9/2023ರಂದು ಹೊರಡಿಸಿರುವ ಆದೇಶವನ್ನು ಈ ಕೂಡಲೇ ಹಿಂಪಡೆಯಬೇಕು.
ಸೇವೆ ಸಲ್ಲಿಸುತ್ತಿರುವ ಇತರೆ ಸಿಬ್ಬಂದಿಗಳಿಗೂ ಹಾಗೂ ವಿಕಲಚೇತನ ನಾನು ಯಾಕೆ ಈ ಆದೇಶವನ್ನು ವಾಪಸ್ ಪಡಿಬೇಕು ಅಂತಂದ್ರೆ, ಅಲ್ಲಿ ಹೇಳ್ತಾರೆ ನಿಮ್ಮನ್ನ ಕಾಯಮಾತಿಗೊಳಿಸೋದಕ್ಕೆ ಓಕೆ, ನಿಮ್ಮನ್ನ ಕಾಯಮಾತಿಗೊಳಿಸ್ತೀವಿ, ಆದ್ರೆ ನಿಮ್ಮದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂತಹ ಕಾರ್ಯಕರ್ತರು ಅವರು ಕೂಡ ಕಾಯಮಾತಿ ಕೇಳ್ತಾರೆ, ಹಾಗಾಗಿ ಈ ಪ್ರಸ್ತಾವನೆಯನ್ನ ಕೈ ಬಿಡಲಾಗಿದೆ ಅಂತೇಳಿ ಪತ್ರ ಕೊಟ್ಟಿದ್ದಾರೆ. ನಮ್ಮ ಹತ್ರ ಪತ್ರ ಇದೆ, ಆದೇಶ ಮಾಡಿದರೆ ಆದೇಶ ಇದೆ. ಹಂಗಾದ್ರೆ ಇಲ್ಲಿ ಅವ್ರಿಗೂ ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ಕೇಂದ್ರ ಸರ್ಕಾರದ ಯೋಜನೆಯೇ ಬೇರೆ, ರಾಜ್ಯ ಸರ್ಕಾರದ ಯೋಜನೆಯೇ ಬೇರೆ. ನಾವೆಲ್ಲರೂ ಕೂಡ ವಿಕಲಚೇತನರು ಆಗಿರೋದ್ರಿಂದ 25,000ಕ್ಕೂ ಹೆಚ್ಚು ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇರೋದ್ರಿಂದ ನಮ್ಮ 17 ವರ್ಷ ಸೇವೆಯನ್ನು ಪರಿಗಣಿಸಿ ಒನ್ ಟೈಮ್ ಸೆಟ್ಲ್ಮೆಂಟ್ ಯೋಜನೆ ಅಡಿಯಲ್ಲಿ ನಮ್ಮನ್ನೆಲ್ಲರೂ ಕೂಡ ಕಾಯಮಾತಿಗೊಳಿಸಬೇಕು. ಇದು ಮಾನ್ಯ ಸುಪ್ರೀಂ ಕೋರ್ಟ್ಗಳು, ಹೈಕೋರ್ಟ್ಗಳು ಹಲವಾರು ಪ್ರಕರಣಗಳು ಕೂಡ ಇಲ್ಲಿ ಉಲ್ಲೇಖವನ್ನ ಮಾಡಿ ಹೇಳಿದೀವಿ. ಹಾಗಾಗಿ ಇಲ್ಲಿ ಬೇರೆ ಕಾರ್ಯಕರ್ತರಿಗೂ.